ಸರ್, ಕೇರಳದಲ್ಲಿ ಇನ್ನೊಂದು ಕೇಸ್ ಬಾ ಭಾವನಾ ಮೇನನ್ ಅವ್ರದ್ದು. What is the result? Nothing. ಆರಾಮಾಗಿದ್ದಾರೆ ದಿಲೀಪ್ ಅವರು, ಇನ್ನ ಕೇಸ್ ನಡೀತಿದೆ. ಸೊ ಈ Hema Committee ಯಾವಾಗ ಶುರುವಾಗಿದ್ದು, ಯಾವ ಸಿಚುವೇಶನ್ ಅಲ್ಲಿ, ಯಾವ ಘಟನೆ ಆದ್ಮೇಲೆ ಶುರುವಾಗಿರುವಂಥದ್ದು?
ನಾನು ಡಬ್ಲ್ಯೂ ಸಿ ಸಿ ನಾವು ಫಸ್ಟ್ ನಾವು ಎರಡು ಸಾವಿರದ ಹದಿನೇಳಲ್ಲಿ ಫೈರ್ನ ನಾವು ಶುರು ಮಾಡಿದ್ವಿ. ಫೈರ್ನಲ್ಲಿ ನಾವು ಈ ಥರ ಎರಡು ಸಾವಿರದ ಹದಿನೇಳರಿಂದ ಈ ಥರ I C C ಮಾಡಬೇಕು ಅಂತ ನಾವೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಅದೇ ಎರಡು ಸಾವಿರದ ಹದಿನೇಳಲ್ಲಿ ಫೈರ್ ಆದಮೇಲೆ ಈ ಒಂದು ಘಟನೆ ನಡೀತು, ದಿಲೀಪ್ದು ಮತ್ತು ಈ ಒಂದು ನಟಿಯರ ಒಂದು ಘಟನೆ ನಡೀತು. ಭಾಳ ಭಾಳ ಹೀನಾಯವಾದ ವಿಚಾರ ಅದು. ಆದರೆ ಅದು ನಡೆದಾದ ಮೇಲೆ ಅದರ ಆಕ್ರೋಶದಿಂದ W C C women in cinema collective ಅಂತ ಕೇರಳದಲ್ಲಿ ಶುರುವಾಯಿತು. ಸೊ ಅದು ಒಂದು ಕಾಸ್ ಆಯಿತು. ಸೊ ಆ ಅದು ಇವಾಗ ನಿಮಗೆ ಆ ವ್ಯಕ್ತಿ, ಆ ಮಹಿಳೆಗೆ ನ್ಯಾಯ ಸಿಗಲಿಲ್ಲ ಅಂದ್ರೂ ಕೂಡ ಈ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಗಟ್ಟಿಯಾದ ಒಂದು ಆಕ್ರೋಶದ ಧ್ವನಿ ದೊಡ್ಡದಾಗಿ ಶುರುವಾಯಿತು. ನಾವು ಕೂಡ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಾವೆಲ್ಲರೂ ಕೂಡ ಲಿಂಗ ಸಮಾನತೆ ನಂಬ್ಕೊಂಡಿರೋರು ನಾವೆಲ್ಲರೂ ಕೂಡ ಜೊತೆಗೆ ಸೇರಿದ್ವಿ. ಕೇರಳದಿಂದನೂ ಡಬ್ಲ್ಯೂ ಸಿ ಸಿ ಅವ್ರು ಬಂದಿದ್ದರು, ಮತ್ತು ತೆಲುಗುವಿಂದನೂ ಸ್ವಲ್ಪ ಮಹಿಳೆಯರು ಬಂದಿದ್ದರು, ತಮಿಳಿಂದನೂ ಬಂದಿದ್ದರು. ನಾವೆಲ್ಲ ಫೈರಿಂದ ಹೋಗಿದ್ವಿ. ಚೆನ್ನೈನಲ್ಲಿ ನಡೀತು. ಆವಾಗ ನಡೆದಾಗ ನಾವು ಒಂದು ಪ್ರೆಸೆಂಟೇಷನ್ ಮಾಡಿದ್ವಿ, ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್, ಏನೇನು ಫೈರ್ ಏನೇನು ಕೆಲಸ ಮಾಡಿದೆ, ಏನೇನು ಅಲ್ಲಿ ನಿಂತಿದ್ವಿ. ನಮಗೆ ನಾನು ನಾನು ಒಬ್ಬನೇ ಅವಾಗ ಅಲ್ಲಿದ್ದಿದ್ದು ಗಂಡಸು, ಆದರೆ ಎಲ್ಲ ಒಂದು ಮಹಿಳೆಯರು ನಮ್ಮ ನಾವೆಲ್ಲರೂ ಒಂದೇ ಸಿದ್ಧಾಂತ ಅಂತ ನಮ್ಮನ್ನು ಒಪ್ಕೊಂಡಿದ್ರು. ಅದು ಅವರ ದೊಡ್ಡ ಗುಣ ಅದು. ಸೊ ನಮಗೆ ನಾವು ಈ ಥರದ್ದು ಒಂದು ಏನೇನು ಆಗಿದೆ ಫೈರು, ಏನೇನು ಮಾಡಿದ್ವಿ, ನಾವು ಕೂಡ ಭಾಳ ಕೆಲಸ ಮಾಡಿದ್ವಿ ಆ ಪಾಯಿಂಟ್ ತನಕ. ಅದಾದಮೇಲೆ ಇವಾಗ ಡಬ್ಲ್ಯೂ ಸಿ ಸಿ ಮಾಡಿರೋ ಒತ್ತಡದಿಂದ ಕೇರಳ ಸರ್ಕಾರ ತೊಗೊಂಡಿದೆ. ಸೊ ನಾವು ಖಂಡಿತ ಒಂದು ಆ ವ್ಯಕ್ತಿಗೆ ನ್ಯಾಯ ಸಿಕ್ಕಿಲ್ದೇ ಇರ್ಬೋದು, ಅದು ನೀವು ಹೇಳೋದು ನಿಜ, ಅದ್ರ ಬಗ್ಗೆ ನಂಗೆ ಜಾಸ್ತಿ ಮಾಹಿತಿ ಇಲ್ಲ. ಆದರೆ ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಆಕ್ರೋಶ ಅಂತೂ ಭಾಳ ಗಟ್ಟಿಯಾಯಿತು, ಸಂಘಟನೆ ಆಯಿತು. ಆ ಸಂಘಟನೆ ಮುಖಾಂತರ ಇವತ್ತಿನ ದಿನ Hema Committee ರಿಪೋರ್ಟ್ ಬಂದಿದೆ, ಮತ್ತು ಕೇರಳ ಚಿತ್ರರಂಗನೂ ಒಂದು ಸುಧಾರಣೆಯ ಪ್ರಕ್ರಿಯೆಯಲ್ಲಿದೆ. ಅದೇ ರೀತಿ ತೆಲುಗು ತಮಿಳಲ್ಲೂ ಒಂದು ಜಾಗೃತಿ ಮೂಡಿದೆ. ಹಾಗೆ ನಮ್ಮ ಕನ್ನಡದಲ್ಲೂ ಕೂಡ ಒಂದು ಒಂದು ರಿಪೋರ್ಟ್ ಬಂದು ಸುಧಾರಣೆ ಅಗತ್ಯ ಇದೆ.